ಚಿಕ್ಕದಾಗಿ ಗಾಯ ಆಯ್ತು ನಮ್ಮ ಲೈಫ್ ನಂದು. ಇವ್ರು ಕಾಯ್ತಿದ್ರು, ಇವ್ರು ಅಂತ ಗೊತ್ತಾಗಿದ್ರೆ ಹೋಗ್ತಿದ್ದೆ ನಾನು.
ಬಂದಿದ್ರು, ನಾನೇ ಲೇಟಾಗಿ ಬಂದಿದ್ದೀನಿ. ಆಮೇಲೆ ಅಷ್ಟೇ ಅದನ್ನೇ ಹಾಕೊಂಡು ನೋಡಿ ಸರ್ ಹಿಂಗಂದ್ರು ಅಂತ ನನ್ ಟ್ರಾಲ್ ಮಾಡ್ತಾರೆ ಅಷ್ಟೇ.
ಆಯ್ತಾಯ್ತು ಅವರೇ.
ಒಳ್ಳೇದಾಗ್ಲಿ, ಆಲ್ the best.
ನೋಡಿ ಮೇಡಮ್ ಮುಂದೆ ಕಳೆ ಬಂದ್ಬಿಡ್ತು. ಅದ ಮಲ್ಕೊಂಡಿದ್ರಮ್ಮ. ಅದೇ.
ಸ್ವಾಗತವನ್ನ ಕೋರುತ್ತಿದ್ದೇನೆ. ತನಿಷಾ ಮ್ಯಾಮ್ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಸಮೃದ್ಧಿ ರಂಗತಂಡ ಲೋಗೋ ಲಾಂಚ್.
Makeup ಏನೇನೋ ನೋಡಿದೆ ನಾನು. ಪ್ರ- ಬಹಳಷ್ಟು ಆ, ವಿಚಾರಗಳಿದೆ ಸಮೃದ್ಧಿ ಟೀಮ್ ಅಲ್ಲಿ. And I wish I wish Chandan and Netra all the very best. ಯಾಕಂದ್ರೆ ಒಬ್ರೇ ಸ್ಟ್ರಗಲ್ ಮಾಡ್ತಾ ಇರ್ಬೇಕಾದ್ರೆ ನಾವ್ ಎಷ್ಟು ಬೇಕಾದ್ರೂ ಎಫರ್ಟ್ ಹಾಕ್ಲಿ, ಅದು ಬೇರೆ ತರ ಇರುತ್ತೆ. ಬಟ್ ಇನ್ನೊಬ್ರು ಪಾರ್ಟ್ನರ್ ಆಗಿ ಜಾಯಿನ್ ಆಗಿ ಮಾಡ್ಬೇಕಾದ್ರೆ ಪ್ರತಿಯೊಂದು ಕೆಲಸನೂ ಸ್ಟ್ರಗಲ್ ಇದ್ರೂನು ಚೆನ್ನಾಗ್ ಅನ್ಸುತ್ತೆ ಅಂಡ್ ಸ್ಮೂತ್ ಆಗಿ ಹೋಗುತ್ತೆ ಅಂತ ಹೇಳ್ಬೋದು. Because ನನ್ಗೂ ಇತ್ತೀಚೆಗಷ್ಟೇನೆ ಇದರ ಎಕ್ಸ್ಪೀರಿಯನ್ಸ್ ಆಗಿರೋದು. Because ಒಬ್ರು ಪಾರ್ಟ್ನರ್ ಬಂದಾಗ ನಮ್ಗೆ ಹೇಗೆ ನಮ್ಮ ಒಂದು ಲೈಫ್ ಸ್ಮೂತ್ ಆಗಿ ಹೋಗುತ್ತೆ ಅಥವಾ ಬಿಸ್ನೆಸ್ ಸ್ಮೂತ್ ಆಗಿ ಹೋಗುತ್ತೆ ಅನ್ನೋದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಅಂಡ್ ಆಲ್ಸೋ ಇವ್ರಿಗೆ ಇನ್ಯಾರೋ ಒಂದು ಸಪೋರ್ಟ್ ಮಾಡಿದ್ರು ಅಂತ ನಾನು ಹೇಳಲ್ಲ, ಚಂದನ್ ಅವ್ರಿಗೆ ನೇತ್ರ ಅವ್ರು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಅವರ ಒಂದು ಪ್ರೋಸೆಸ್ ತುಂಬಾ ಸ್ಮೂತ್ ಆಗಿ ಈಸಿಯಾಗಿ, ಈಸಿ ಅಂತ ಹೇಳಕ್ ಹೋಗಲ್ಲ, ಬಟ್ ಚೆನ್ನಾಗಿ ಹೋಗ್ತಾ ಇರುತ್ತೆ. And I wish both of you all the very best. ನಿಮ್ಮಿಂದ ಬಹಳಷ್ಟು ಜನ ಆರ್ಟಿಸ್ಟ್ ಹುಟ್ಕೊಳ್ಳಿ, ಡೈರೆಕ್ಟರ್ಸ್ ಹುಟ್ಕೊಳ್ಳಿ, ಕ್ಯಾಮ್ರಾಮನ್ಸ್ಗಳು ಜಾಸ್ತಿ ಆಗ್ಲಿ, ಕೊರಿಯೋಗ್ರಫರ್ಸ್ ಜಾಸ್ತಿ ಆಗ್ಲಿ. ಅಂಡ್ ಆಲ್ಸೋ ಇಷ್ಟೆಲ್ಲ ಮಾಡ್ತಾ ಇರೋ ನಿಮ್ಗೂ ಬಿಸ್ನೆಸ್ ಚೆನ್ನಾಗಾಗ್ಲಿ, ದುಡ್ಡು ಚೆನ್ನಾಗಿ ಬರ್ಲಿ. I wish you all the very best.
Thank you. So ನಮಗೂ ನೆಕ್ಸ್ಟ್ ಇನ್ನೊಂದು ಅವಕಾಶ ಸಿಗ್ಲಿ, ಇವ್ರನ್ನ ಇನ್ನೊಂದು ದೊಡ್ಡ ಪ್ರೋಗ್ರಾಮ್ ಆಗಿ ಕರೆಯೋ ತರ.
Definitely, definitely it will be a pleasure, because ನಮ್ಮ ಇಂಡಸ್ಟ್ರಿ ರಿಲೇಟೆಡ್ ಏನೇ ಕೆಲಸಗಳಾಯ್ತು ಅಂತಂದ್ರೂ ಕೂಡ I will be the first one to show interest. ಯಾಕೆ ಅಂತಂದ್ರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ನಲ್ಲಿ ನಾವ್ ಏನ್ ಒಂದೊಂದೇ ಹಂತದಲ್ಲಿ ನೋಡ್ಕೊಂಡ್ ಬಂದಿರ್ತೀವಲ್ವಾ, ಆ ಒಂದು ವಿಚಾರ ಬೇರೆಯವ್ರಿಗೂ ಆಗಿರುತ್ತೆ. So somebody would have faced that. ಅದ್ ನನ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಸೊ ಹಾಗಾಗಿ ಯಾರಾದ್ರೂ ಒಂದು ಕೇಳ್ತಿದ್ದಾರೆ ಅಂತಂದ್ರೆ, yes, we might negotiate for many things, ಇಲ್ಲ ಅಂತ ಅಲ್ಲ. ಯಾಕಂದ್ರೆ ನಮ್ದು ಲೈಫ್ ನಡಿಬೇಕು, ಇನ್ನೊಬ್ರದ್ದು ಲೈಫ್ ನಡಿಬೇಕು. Everything we have to consider. So consideration ಅಲ್ಲಿ ಇಟ್ಕೊಂಡು still we can give importance ಅನ್ನೋದನ್ನ I have learn. I think everybody in our industry should do that, because ನಮಗ್ ನಾವೇ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಇನ್ ಯಾರು ಬಂದು ಸಪೋರ್ಟ್ ಮಾಡ್ತಾರೆ ಅಲ್ವಾ? So I I feel that everybody should, everyone in the industry.
Thank you, thank you so much, and that's so sweet of Tanisha Kuppanda ma'am to for participating here in our program. And thank you. I would uh, convey my heartful, thankful. I mean, uh, con- I mean, I'll convey this thanks to my uh, dearest uh, madam.
Thank you, thank you, thank you, thank you so much.
Thank you.
All the best.